ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬಿಜೆಪಿಯವರು ಗೋಡ್ಸೆ ವಂಶಸ್ಥರು ಎಂಬ ಕಾಂಗ್ರೆಸ್ನವರ ಆರೋಪಕ್ಕೆ ಗಾಂಧೀಜಿಗೆ ಗೋಡ್ಸೆ ಹೊಡೆದಿದ್ದು ಒಂದೇ ಗುಂಡು, ಇನ್ನೆರಡು ಗುಂಡುಗಳು ಎಲ್ಲಿಂದ ಬಂದವು? ಒಂದು ಗುಂಡು ಗೋಡ್ಸೆ ಹೊಡೆದಿದ್ದು ಎಂದು ಕೋರ್ಟ್ನಲ್ಲಿ ವಾದ ವಿವಾದವಾಗಿದೆ. ಇನ್ನೆರಡು ಗುಂಡುಗಳನ್ನ ನೆಹರು ಹೊಡೆಸಿದ್ದಾರಾ? ನಮಗೆ ಸಂಶಯವಿದೆ. ಗಾಂಧಿ ಅವರನ್ನ ಕೊಲ್ಲಿಸಿದ್ದು ನೆಹರು ಅವರೇ. ನೆಹರು ಅವರಿಗೆ ಸರ್ವಾಧಿಕಾರಿ ಆಗುವ ಹಂಬಲವಿತ್ತು, ಅದಕ್ಕೆ ಅವರೇ ಗಾಂಧಿಯನ್ನ ಕೊಲ್ಲಿಸಿದ್ದಾರೆಂದು ಶಾಸಕ ಬಸನಗೌಡ ಯತ್ನಾಳ್ ಗಂಭೀರವಾಗಿ.
ಗಾಂಧಿನ ಹೊಡ್ಸದ. ಯಾಕಂದ್ರೆ ನೆಹರುಗೆ ಒಟ್ಟು ಸರ್ವಾಧಿಕಾರಿ ಆಗ್ಬೇಕು ಅನ್ನುವಂಥದ್ದಿತ್ತು. ಅದಕ್ಕೆ ಗಾಂಧಿನ ಹೊಡ್ಸೋದವರು ಗೋಡ್ಸೆನ ಗೋಳಿಗೆ ಗುಂಡಿಗೆ ಸ ಪ್ರಾಣ ಹೋಗಿಲ್ಲ. ಇನ್ನು ಎರಡು ಗುಂಡುಗಳು ಯಾರು? ಇದು ಕೋರ್ಟ್ನಾಗ ಆಗಿದ್ದಿದ್ದು. ಬ್ರಿಟಿಷ್ ನ್ಯಾಯಾಧೀಶರ ಮುಂದೆ ಆದಂಥ ವಾದ ವಿವಾದದಲ್ಲಿ ಇನ್ನೂ ಎರಡು ಗುಂಡುಗಳು ಯಾರು? ಹಂಗಾದ್ರೆ ನೆಹರುನ ಹೊಡ್ಸ್ಯಾನ. ಗಾಂಧಿನ ಹೊಡ್ಸೋದವ್ರು ನೆಹರು. ನಾಥುರಾಮ್ ಗೋಡ್ಸೆ ಒಂದೇ ಹೊಡೆದ, ಹೊಡೆದಕ್ಕೆ ಎರಡು ಬೇರೆ ಬೇರೆ ಕಡೆ ಬಂದು.
ಸರ್, ಈಗ ಒಂದು ಒಂದು ಮಾತು ಹೇಳಿದ್ರೆ ತಾವು.
ಸರ್, ಈಗ ನಿಮ್ಮ ವಿರೋಧಿ ಬಣ ಏನಿದೆ ದೆಹಲಿಗೆ ಹೋಗ್ತಾರಂತ ಸರ್, ದೂರು ಕೊಡ್ತಾರಂತ ಮುಂದಿನ ವಾರ.
ದೆಹಲಿಗೆ ಹೋಗಲಿ, ನೀವು ವಾಷಿಂಗ್ಟನ್ಗೆ ಹೋಗಲಿ, ಎಲ್ಲಿ.
ಆಯ್ತು, ನಿಮ್ಮ ಸರ್ದು ಹೇಳಿತ್ತು, ಆಮೇಲೆ ನಂದು ಹೇಳುತ್ತೆ, ನಂಗೆ ಹೇಳಕ್ಕೆ ಹೋಗ್ಬೇಡ.